ಪ್ರಸಿದ್ಧವಾದಂಥ ಕ್ಷೇತ್ರ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ. ಅಂಥ ಕ್ಷೇತ್ರದಲ್ಲಿ ಮುನಿಯಾಲು ಅಂದರೆ ಸಾಧು ಸಂತರು ತಪಸ್ಸು ಮಾಡ್ತಾ ಇದ್ದಂಥ ಒಂದು ಶ್ರೇಷ್ಠ ಸ್ಥಾನ ಮುನಿಯಾಲು. ಈ ಅಡವಿಯ ಪರಿಸರದಲ್ಲಿ ಹಿಂದೆ ಅದೆಷ್ಟೋ ಸಾಧುಗಳು ತಪಸ್ಸು ಮಾಡ್ತಾಯಿದ್ರು. ಅಂಥ ಒಂದು ಸ್ಥಾನವನ್ನು ಸ್ವರ್ಗವನ್ನಾಗಿಸುವ ಕೆಲಸವನ್ನು ಸದ್ದಿಲ್ಲದೆ ಮಾಡ್ತಾ ಇರುವವರು ಶ್ರೀಯುತ ರಾಮಕೃಷ್ಣಾಚಾರ್ ಮತ್ತು ಅವರ ಜೊತೆಗಿರುವಂಥ ಎಲ್ಲ ಸಮರ್ಪಣಾ ಭಾವದ ಕಾರ್ಯಕರ್ತರು. ಇವತ್ತು ಈ ಸ್ಥಾನಕ್ಕೆ ನಾವು ಎರಡು ಸರಿ ಬಂದಿದ್ದೇವೆ, ಇದು ಮೂರನೇ ಬಾರಿ ಬರುವಂಥದ್ದು. ಇಲ್ಲಿ ಏಕಪವಿತ್ರ ಶ್ರೀಮನ್ ನಾಗಮಂಡಲ ಪ್ರಕೃತಿಯಿಂದ ಪ್ರಕೃತಿಯ ಕಡೆಗೆ ಅನ್ನುವ ಧ್ಯೇಯವಾಕ್ಯದೊಂದಿಗೆ ಈಗಾಗಲೇ ಕಚೇರಿಯನ್ನು ಬಹಳ ಸಂತೋಷದಿಂದ ಉದ್ಘಾಟಿಸಿದ್ದೇವೆ. ಮುಂದೆ ನಡೆಯುವಂಥ ನಾಗಮಂಡಲ, ಈ ನಾಗಮಂಡಲ ಅನ್ನುವುದು ವಿಶೇಷವಾಗಿ ನಮ್ಮ ಜೀವನದಲ್ಲಿ ಸಂತಾನಗಳು ಅಂದರೆ ಸಾಂಸಾರಿಕವಾಗಿರ್ತಕ್ಕಂಥ ಜೀವರಿಗೆ ಸುಖ, ಶಾಂತಿ, ನೆಮ್ಮದಿ ಇದು ಸಿಗಬೇಕಾದ್ರೆ ಅದು ನಾಗನ ಸೇವೆ ಮಾಡಬೇಕು ಅನ್ನೋದು ನಮ್ಮಲ್ಲಿ ಪ್ರತೀತಿ. ಜನಮೇಜಯರಾಜ ಕೂಡ ವಿಶೇಷವಾದಂಥ ಮಾಡಿದಂಥ ನಾಗನ ಒಂದು ಯಜ್ಞದಿಂದ ಬಹಳ ದೊಡ್ಡ ಹಾನಿಯಾಗ್ತದೆ. ಅದರಿಂದಾಗಿ ತಕ್ಷಕನು ಬಹಳ ಕಷ್ಟಪಡ್ತಾನೆ. ಆನಂತರ ಅವನಿಗೆ ಹೇಗೆ ಮುಕ್ತಿ ಸಿಗ್ತದೆ ಅನ್ನೋದು ಗೊತ್ತಾಗ್ತದೆ. ಹಾಗಾಗಿ ನಾಗಸೇವೆ ಅನ್ನೋದು ಅನಂತ ಕಾಲದಿಂದ ಬಂದಿದೆ. ಅನಂತ ವಾಸುಕಿ, ಶಂಖಪಾಲ, ಕುಶಿಕ ಮತ್ತು ಕಂಬಲ ಮೊದಲಾದ ಸರ್ಪರ ಹೆಸರುಗಳನ್ನು ಹೇಳ್ತಾರೆ. ತಕ್ಷಕ, ಕರ್ಕೋಟಕ, ಮಹಾಉರಗ, ಷಷ್ಠಿ ಸಹಸ್ರ ಸಂಖ್ಯ ನಾಗದೇವರು ಅಂತ. ನಾಗದೇವರ ಆರಾಧನೆಯಿಂದ ಚರ್ಮ ವ್ಯಾಧಿ ದೂರ ಹೋಗ್ತದೆ, ಮಾನಸಿಕ ನೆಮ್ಮದಿ ಸಿಗ್ತದೆ, ಶಾರೀರಿಕವಾಗಿರ್ತಕ್ಕಂಥ ರೋಗಗಳು ಮಾಯವಾಗ್ತದೆ, ಸಂಬಂಧಗಳನ್ನು ಗಟ್ಟಿ ಮಾಡುವುದಕ್ಕೆ, ಸಾಂಸಾರಿಕವಾಗಿರ್ತಕ್ಕಂಥ ಏನು ಮನಸ್ತಾಪಗಳಿವೆ ಅದು ಕೂಡ ದೂರ ಹೋಗ್ತದೆ, ಕೌಟುಂಬಿಕ ಕಲಹಗಳು ದೂರ ಹೋಗ್ತದೆ ಅಂತ. ಶಾಸಕರಿಗಾಗ್ಬೋದು, ಸ್ವಾಮಿಗಳಿಗಾಗ್ಬೋದು, ಭಾಳ ಸುಲಭ ಆದ ಕೆಲಸ ಅಂದರೆ ನಾಗನ ಸಾನ್ನಿಧ್ಯ ಮಾಡಿದರೆ ಆಯಿತು, ನಮ್ಮ ಕೆಲಸ ಸುಲಭ ಆಗ್ತದೆ. ಹಾಗಾಗಿ ಪ್ರಾರ್ಥನೆ ಮಾಡುವವರಿಗೆ ಇಂಥ ಪ್ರಕೃತಿಯೊಡೆಗೆ ಮತ್ತು ಆಧ್ಯಾತ್ಮದ ರಹಸ್ಯವನ್ನು ಕಂಡುಕೊಂಡವರು ನಮ್ಮ ಋಷಿಮುನಿಗಳು. ಅಂಥ ಕೆಲಸವನ್ನು ಈ ಭೂಮಿಗೆ ಇವತ್ತು ಮಾಡಿಕೊಟ್ಟಂಥ ರಾಮಕೃಷ್ಣರು, ಅದೇ ರೀತಿಯಾಗಿ ಸವಿತಾರವರು, ಅದೇ ರೀತಿಯಾಗಿ ಅವರೆಲ್ಲ ಸಮರ್ಪಣಾ ತಂಡ, ಅವರಿಗೆಲ್ಲ ಅಭಿನಂದನೆಗಳನ್ನು ಮಾಡ್ತಾ ಈ ಕಾರ್ಯಕ್ರಮದ ರಹಸ್ಯ ಏನಿದೆ ಅನ್ನುವುದನ್ನು ನಾವೆಲ್ಲ ಕಂಡುಕೊಂಡು ಸತ್ಯದರ್ಶನವನ್ನು ಮಾಡುವುದಕ್ಕೆ ತೊಡಗಿಕೊಳ್ಳೋಣ, ಇದನ್ನು ಯಶಸ್ವಿಗೊಳಿಸೋಣ. ಇದು ಮುನಿಯಾಲು, ಹೆಬ್ರಿ ಮತ್ತು ಪರಿಸರದವರಿಗೆಲ್ಲ, ಇಡೀ ಜಿಲ್ಲೆಗೆ ಒಂದು ಮಾದರಿ ನಾಗಮಂಡಲ ಸೇವೆ ಅನ್ನುವ ಹಾಗೆ ನಡೀತಾ ಇದೆ. ಇದರಲ್ಲಿ ಆಧುನಿಕತೆ, ವಿಜ್ಞಾನ, ಕೃಷಿ, ಪ್ರಕೃತಿ ಮತ್ತು ಆಧ್ಯಾತ್ಮ ಎಲ್ಲವನ್ನ ಇದರಲ್ಲಿ ರಹಸ್ಯದ ಕವಟೋದ್ಘಾಟನೆ ಮಾಡುವುದಕ್ಕೆ ರಾಮಕೃಷ್ಣರು ಕಟಿಬದ್ಧರಾಗಿದ್ದಾರೆ. ಮೂಡುಬಿದ್ರೆಯಲ್ಲಿ ಎಸ್ಕೇಪ್ ಎನ್ನುವ ಸಂಸ್ಥೆಯನ್ನು ಬೆಳೆಸಿ ಇವತ್ತು ಆಧ್ಯಾತ್ಮದ ಕಡೆಗೆ ಅವರು ಮುಖ ಮಾಡಿದ್ದಾರೆ. ನಮಗೆ ಸಂತೋಷ. ಹಾಗಾಗಿ ಅದರ ರಹಸ್ಯದ ಆನಂದ ಅವರು ಪಡಿತಾ ಇದ್ದಾರೆ. ಪ್ರಕೃತಿಯೊಟ್ಟಿಗೆ ಇದ್ದಾರೆ. ಇಲ್ಲಿಯ ಪಕ್ಷಿಗಳ ಕಲರವ, ಇಂಚರ ಇದನ್ನೆಲ್ಲ ಕೇಳಿದಾಗ ಮನಸ್ಸು ಹಗುರವಾಗ್ತದೆ. ಯಾವಾಗ ಮನಸ್ಸು ಹಗುರ ಆಗ್ತದೆ ಆಗ ನೆಮ್ಮದಿ ಸಿಗ್ತದೆ, ಒಳ್ಳೆಯ ಸಂದೇಶ ಬರುವುದು ಸಾಧ್ಯ, ಮಾನವನಲ್ಲಿ ವಿರಾಟ್ ಸ್ವರೂಪದ ಕೆಲಸವನ್ನು ಮಾಡುವುದು ಸಾಧ್ಯ. ಯಾವಾಗ ಮನಸ್ಸು ಜರ್ಜರಿತಗೊಳ್ತದೆ ಅಲ್ಲಿ ಬೀಜ ಬಿತ್ತಿದ್ದೆಲ್ಲ ಹಾಳಾಗ್ತದೆ, ಯಾವುದು ಕೂಡ ಅದು ಮೊಳಕೆ ಒಡೆದು ಬೆಳೆಯುವುದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾಗ ಅನ್ನೋದು ಒಂದು ಮೊಳಕೆ, ನಾಗ ಅನ್ನೋದು ಒಂದು ಅಂಕುರ, ಇಡೀ ಆಧ್ಯಾತ್ಮದ ಪ್ರಾರಂಭ ಆದಿಶೇಷನಿಂದ. ಹಾಗಾಗಿ ಅನಂತನ ಶಯನ ಮಾಡಿದಂಥ ವಿಷ್ಣುವು ಕೂಡ ನೆಮ್ಮದಿಯಾಗುವುದು ನಾಗನ ಹಾಸಿಗೆಯಲ್ಲಿ ಮಲಗಿದಾಗ. ಅದೇ ರೀತಿಯಾಗಿ ನಮ್ಮ ಬದುಕು ಅನ್ನುವ ಈ ದಕ್ಷಿಣ ಕನ್ನಡ ಜಿಲ್ಲೆಯೇ ಒಂದು ನಾಗನ ಸ್ಥಾನ. ಇದಕ್ಕೆ ನೆಮ್ಮದಿಯಾಗಬೇಕಾದ್ರೆ ನಾಗಸ್ಥಾನಗಳ ಜಾಗೃತ ಸ್ಥಿತಿಗೆ ಬರಬೇಕು. ಆ ಮೂಲಕ ನಮ್ಮ ಆಧ್ಯಾತ್ಮ ಬದುಕು ಸಾಮಾಜಿಕವಾಗಿ, ಪಾರಿವಾರಿಕವಾಗಿ, ಪ್ರಾಕೃತಿಕವಾಗಿ ಸುಂದರತೆಯನ್ನು ಕಾಣುವುದು ಸಾಧ್ಯವಿದೆ. ಭೂಮಿಯಲ್ಲೇ ಸ್ವರ್ಗ ಕಾಣೋಣ ಅನ್ನುವ ಭಾವನೆಯೊಂದಿಗೆ ಈ ನಾಗಮಂಡಲಕ್ಕೆ ಶುಭ ಹಾರೈಕೆಗಳು, ಶುಭಾಶೀರ್ವಾದಗಳು. ನಮ್ಮ ಶಾಸಕರು, ವಿಧಾನಸಭೆಯಲ್ಲಿರುವ ಮಂತ್ರಿ ಮಾನ್ಯರನ್ನು ಮತ್ತು ಎಲ್ಲ ರೀತಿಯ ನಾಯಕರನ್ನು, ಜನನಾಯಕರನ್ನು ಕರೆದು ತರಲಿ. ಆ ಮೂಲಕ ನಮ್ಮ ಸಮೃದ್ಧಿ ಈ ನಾಡಿಗೆ ಆಗಲಿ ಅನ್ನುವ ಭಾವನೆಯೊಂದಿಗೆ ಇಲ್ಲಿರುವಂಥ ಎಲ್ಲ ಅತಿಥಿ ಅಭ್ಯಾಗತರಿಗೆ ಆಶೀರ್ವಾದಗಳನ್ನ ಹೇಳ್ತಾ, ಕ್ಷೇತ್ರದಲ್ಲಿ ಒಂದು ಆರಾಧನೆ ಇದೆ, ಹಾಗಾಗಿ ನಾವು ಹೋಗಬೇಕಾಗಿದೆ ಅನ್ನೋದನ್ನು ತಿಳಿಸಿ ಎಲ್ಲರಿಗೂ ನಾಗದೇವರ ಪ್ರಸನ್ನತೆಯಾಗಲಿ, ಗ್ರಾಮದೇವರ ಪ್ರಸನ್ನತೆಯಾಗಲಿ, ಬ್ರಾಹ್ಮಣರಾದಿಯಾಗಿ ಎಲ್ಲ ವರ್ಗದ ಸಮುದಾಯದವರು ಸಂತೋಷಗೊಳ್ಳಲಿ, ನೆಮ್ಮದಿಗೊಳ್ಳಲಿ, ಆನಂದಗೊಳ್ಳಲಿ. ಸತ್ಯಂ ಶಿವಂ ಸುಂದರದ ವಿರಾಟ್ ಸ್ವರೂಪ ನಮ್ಮ ಮುನಿಯಾಲ್ನಲ್ಲಿ ಕಾಣುವಂತಾಗಲಿ ಅಂತ ಹೇಳ್ತಾ ನಮ್ಮೆರಡು ಮಾತುಗಳಿಗೆ ಶಾಂತಿ ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಇಲ್ಲಿಯ ಪರಿಸರವೇ ಬದಲಾಗಿರುವುದನ್ನು ಸ್ಥಳೀಯರು ಆಗಾಗ ಮಾತಾಡೋದನ್ನು ನಾನು ನೋಡಿದ್ದೇನೆ. ಐದಾರು ವರ್ಷಗಳ ಹಿಂದೆ ಇದ್ದಂಥ ಈ ಪರಿಸರಕ್ಕೂ ರಾಮಕೃಷ್ಣಾಚಾರ್ಯರು ಈ ಪರಿಸರವನ್ನ ಖರೀದಿ ಮಾಡಿ ಇಲ್ಲಿ ಕೃಷಿಯನ್ನ ಮತ್ತು ಅದಕ್ಕೆ ಪೂರಕವಾದಂಥ ಚಟುವಟಿಕೆಗಳನ್ನು ಮಾಡಿದ ನಂತರ ಇಲ್ಲಿ ನಿರ್ಮಾಣ ಆಗಿರುವಂಥ ವಾತಾವರಣವನ್ನ ನಾವೆಲ್ಲರೂ ಕೂಡ ನೋಡಿರುವಂಥವ್ರು. ಇವತ್ತು ಅದಕ್ಕೆ ಪೂರಕವಾಗಿ ನಾಗಮಂಡಲವನ್ನು ಮಾಡಬೇಕು ಫೆಬ್ರವರಿ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಅಂತ ಅವರನ್ನು ನಿಶ್ಚಯ ಮಾಡಿ ಇವತ್ತು ಹೊರಟಿದ್ದಾರೆ. ನಾನು ಎರಡು ವಿಷಯಗಳನ್ನು ಇಲ್ಲಿ ಗಮನಿಸ್ತಾ ಇರುವಂಥದ್ದು. ತುಂಬ ಜನ ಕೃಷಿಯನ್ನ ಮಾಡಿ ಮಾಡಿ ಕೃಷಿ ನನಗೆ ಪೂರೈಸುವುದಿಲ್ಲ ಅಂತ ಹೇಳಿ ಉದ್ಯಮವನ್ನು ಮಾಡೋದನ್ನ ನಾವು ಗಮನಿಸಿದ್ದೇವೆ. ಕೃಷಿನಲ್ಲಿ ನಮಗೆ ಲಾಭ ಆಗ್ತಾ ಇಲ್ಲ, ಕೃಷಿನಲ್ಲಿ ಬದುಕು ಸಾಗಿಸ್ಲಿಕ್ಕೆ ಸಾಕ್ತಾ ಇಲ್ಲ ಅಂತೇಳಿ ಬೇರೆ ಕಮರ್ಷಿಯಲ್ ಉದ್ಯಮಗಳಿಗೆ ಹೋದಂಥವ್ರು ನಾವು ನೋಡಿದ್ದೇವೆ. ಆದ್ರೆ ಈ ರಾಮಕೃಷ್ಣಾಚಾರ್ಯರು ಉಲ್ಟಾ, ಉದ್ಯಮವನ್ನ ಮಾಡಿ ಅಲ್ಲಿ ನಂಗೆ ಹೆಚ್ಚು ತೃಪ್ತಿ ಸಿಗ್ತಾ ಇಲ್ಲ ಅಂತ ಹೇಳಿ ವಾಪಸ್ ಕೃಷಿಗೆ ಬಂದಿದ್ದಾರೆ. ಕೃಷಿನಲ್ಲಿ ಕೇವಲ ಯಾವುದೋ ಸಸಿಗಳನ್ನ ಐದಾರು ಎಕರೆ ಹತ್ತಾರು ಎಕರೆ ಮಾಡಿದ್ದಲ್ಲ, ಅದರಲ್ಲೂ ಸಾವಯವದ ಕೃಷಿಯನ್ನ ಮತ್ತು ಗೋವುಗಳನ್ನ ಸಾಕಾಣಿಕೆ ಮಾಡೋದ್ರ ಮುಖಾಂತರ ಅದಕ್ಕೆ ಪೂರಕ ಆಗಿರುವಂತಹ ಹತ್ತಾರು ಚಟುವಟಿಕೆಗಳಿಗೆ ಜೀವವನ್ನು ಕೊಡುವಂತ ಕಾರ್ಯವನ್ನ ಈ ಗೋಧಾಮದ ಮುಖಾಂತರ ಇವತ್ತು ಮಾಡ್ತಾ ಇದ್ದಾರೆ. ಹತ್ತಿರದಿಂದ ನೋಡುವಂತರಿಗೆ ಗೊತ್ತಾಗುತ್ತೆ, ಇಲ್ಲಿ ಮೀನುಗಾರಿಕೆಯ ಚಟುವಟಿಕೆಗಳು, ಹೈನುಗಾರಿಕೆಯ ಚಟುವಟಿಕೆಗಳು, ಕೃಷಿ ಚಟುವಟಿಕೆಗಳು, ಹಕ್ಕಿಗಳು ಮತ್ತು ಅದಕ್ಕೆ ಪೂರಕವಾಗಿ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯಾದ ತರಬೇತಿಗಳು, ಇವೆಲ್ಲವನ್ನು ಕೂಡ ಒಳಗೊಂಡಂತ ಒಂದು ರೀತಿಯಾದಂಥ ಕೃಷಿ ತರಬೇತಿಯ ಕೇಂದ್ರದ ರೂಪದಲ್ಲಿ ಈ ಸಂಸ್ಥೆಯನ್ನ ಇವತ್ತವರು ಬೆಳೆಸ್ತಾ ಬಂದಿದ್ದಾರೆ. ಎರಡನೇದು, ನಾಗಮಂಡಲ ಎಲ್ಲ ಕಡೆಗಳಲ್ಲೂ ಕೂಡ ನಡೀತದೆ. ಭಕ್ತಿ ಪ್ರಧಾನವಾಗಿ ನಾಗಮಂಡಲವನ್ನ ಮಾಡುವಂತ ಪರಂಪರೆಯನ್ನ ತುಳುನಾಡು, ಕರಾವಳಿ ಬಹಳ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ಇವರು ನಾಗಮಂಡಲದಲ್ಲಿ ವಿಶೇಷತೆ ಏನು ಅಂತ ಕೇಳಿದ್ರೆ, ಈ ನಾಗಮಂಡಲದ ಮುಖಾಂತರ ರೈತರನ್ನ ಪ್ರೋತ್ಸಾಹಿಸಬೇಕು ಅನ್ನುವ ಕಾರಣಕ್ಕೆ ಜ್ಞಾನಪೀಠದ ರೂಪದಲ್ಲಿ ಒಂದು ರೈತ ಪೀಠ ಪ್ರಶಸ್ತಿಯನ್ನ ಮತ್ತು ಅದೇ ರೀತಿ ಕೃಷಿ ಸಂವಾದವನ್ನ ಮೂರ್ನಾಲ್ಕು ಗೋಷ್ಠಿಗಳ ಮುಖಾಂತರ ನಡೆಸಿ ಕೃಷಿಗೆ ಪ್ರೇರಣೆಯನ್ನು ಕೊಡುವಂತ ನಾಗಮಂಡಲದ ಕಾರ್ಯಕ್ರಮವನ್ನು ನಿಮಿತ್ತವಾಗಿ ಇಟ್ಟುಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚು ನಾವು ಮೆಚ್ಚಬೇಕಾಗಿರುವಂಥದ್ದು ಮತ್ತು ಇದನ್ನ ಹೆಚ್ಚು ಪ್ರಚುರಗೊಳಿಸಬೇಕಾಗಿರುವಂಥದ್ದು ಪ್ರಸಾದದ ರೂಪದಲ್ಲಿ ಬೀಜದುಂಡೆಗಳನ್ನು ಅವರು ವಿತರಣೆ ಮಾಡ್ತಾ ಇರುವಂಥದ್ದು. ಎಲ್ಲಿ ನಾಗಮಂಡಲ ನಡೆಯುತ್ತೋ ಅಲ್ಲಿ ಪ್ರಸಾದ ಬೇಕೇ ಬೇಕು, ಎರಡನೇ ಮಾತಿಲ್ಲ. ಆದ್ರೆ ಆ ಪ್ರಸಾದದಲ್ಲೂ ಕೂಡ ಒಂದು ಕೃಷಿ ಸಂದೇಶ ಇದೆ. ಅದರ ಮುಖಾಂತರವೂ ಕೂಡ ಬೀಜದುಂಡೆಗಳನ್ನು ವಿತರಣೆ ಮಾಡಿ ಐದಾರು ಸಾವಿರ ಗಿಡಗಳನ್ನ ಪರೋಕ್ಷವಾಗಿ ಬೆಳೆಸಬೇಕು ಅನ್ನುವಂಥ ಸಂದೇಶವನ್ನ ಪ್ರಸಾದದ ರೂಪದಲ್ಲಿ ಅವರು ಇಟ್ಕೊಂಡಿರುವಂಥದ್ದು ನಾಗಮಂಡಲದ ಘನತೆಯನ್ನ, ಭಕ್ತಿಯನ್ನ ಹೆಚ್ಚಿಸಿದೆ ಅಂತ ನಾನು ಅನ್ಕೊಳ್ತೇನೆ. ಈ ಮೂರು ದಿನದ ಕಾರ್ಯಕ್ರಮವನ್ನ ಸ್ಥಳೀಯರು ನಾವೆಲ್ಲರೂ ಕೂಡ, ಅವರ ಹಿತೈಷಿಗಳು, ಅವರ ವರ್ಗ, ನಾವೆಲ್ಲರೂ ಕೂಡ ಒಟ್ಟಾಗಿ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟುಗೊಳಿಸುವಂತಹ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡೋಣ. ದೇವಿಪ್ರಸಾದ್ ಶೆಟ್ಟರು, ಶ್ರೀಕಾಂತ್ ಶೆಟ್ಟರು, ಉಳಿದಂಥವರೆಲ್ಲರೂ ಕೂಡ ಸ್ವಾಗತ ಸಮಿತಿಯಲ್ಲಿ ಯಾವ ರೀತಿ ಆಗ್ಬೇಕು ಮೂರು ದಿನದ ಕಾರ್ಯಕ್ರಮ ಅಂತ ಮುಂದಿನ ದಿನಗಳಲ್ಲಿ ಹೇಳೋರಿದ್ದಾರೆ. ನಾವೆಲ್ಲರೂ ಕೂಡ ಸ್ವಯಂ ಸೇವಕರಾಗಿಯೂ ಕೂಡ ಈ ಕಾರ್ಯದಲ್ಲಿ ಭಾಗವಹಿಸೋಣ, ಭಕ್ತರಾಗಿಯೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ಕೃಷಿ ದೊಂದಿಯಲ್ಲಿ ನಡೆಯುತ್ತೆ ಅಂತ. ಅದೊಂದು ಬಹಳ ವಿಶೇಷ. ಬಹುಶಃ ಎಲ್ಲೂ ಆ ಥರ ನೋಡಿಲ್ಲ. ಉಡುಪಿನಲ್ಲಿ ಯಾವುದೋ ಒಂದು ಕೋಲವನ್ನ ನೋಡಿದ್ದೆ ನಾನು ಅಷ್ಟೇ. ಆ ದೊಂದಿಯನ್ನ ಮಾಡಿದ್ರು, ದೊಂದಿಯ ಬೆಳಕಿನಲ್ಲಿ ನಾಗಮಂಡಲ ನಡೀತಾ ಇರುವಂಥದ್ದು ಕೂಡ ಒಂದು ಅಪರೂಪ. ಅಂದ್ರೆ ಒಂದು ಕಾರ್ಯಕ್ರಮದ ಮುಖಾಂತರ ಹತ್ತಾರು ಸಂದೇಶಗಳನ್ನ ರಾಘವೇಂದ್ರಾಚಾರ್ಯ ಇವತ್ತು ಕೊಡ್ತಾ ಇದ್ದಾರೆ, ರಾಮಕೃಷ್ಣಾಚಾರ್ಯರು ಕೊಡ್ತಾ ಇದ್ದಾರೆ. ಆ ಕಾರ್ಯ ಯಶಸ್ವಿ ಆಗಲಿ ಅಂತೇಳಿ ನಾನು ಶುಭವನ್ನು ಕೋರ್ತೇನೆ.
ಒಂದು ಪೂರ್ವಭಾವಿಯಾಗಿ ಒಂದು ಪ್ರಚಾರದ ಸಾಮಗ್ರಿಗಳನ್ನು ಇದು ಬಿಡುಗಡೆ ಮಾಡ್ತಾ ಕಚೇರಿಯನ್ನು ಉದ್ಘಾಟಿಸಿ ಈ ಒಂದು ಸಭೆಗೆ ತಾವೆಲ್ಲ ಬಂದಿದ್ದೀರಿ. ಇಲ್ಲಿ ನಾನು ಒಂದು ಕೈಗಾರಿಕಾ ಹಿನ್ನೆಲೆ ಇದ್ದವನು. ನಾನು ಬೇರೆ ಬೇರೆ ದೇಶದ ಕೃಷಿಗೆ ಸಂಬಂಧಪಟ್ಟಂಥ ಇದಕ್ಕೆ ನಾನು ಹೋದಾಗ ನಮ್ಮಲ್ಲಿ ಕೆಲವು ಬದಲಾವಣೆ ತರಬೇಕಂತ ಕಳೆದ ಐದು ವರ್ಷದಿಂದ ನಾನು ಇಲ್ಲಿ ಒಂದು ಫಾ ಇದು ಸಂಜೀವಿನಿ ಫಾರ್ಮ್ ಅಂತ ಗೋಗಳು ಸಾಕೊಂಡು ಇದು ಮಾಡ್ತಾ ಬರ್ತಾ ಬರುವಾಗ ಒಂದು ರೈತ ಪೀಠ ಪ್ರಶಸ್ತಿ ಕೊಡುವಂಥ ಒಂದು ಚಿಂತನೆಯನ್ನು ನಾನು ಬೆಳೆಸ್ಕೊಂಡು ಬಂದೆ. ಆಗ ಇದೆಲ್ಲ ಮುಗಿಯುವಾಗ ಅದೊಂದು ಸ್ಟಾರ್ಟ್ ಮಾಡುವಂಥ ಹಾಗೆ ಯೋಚಿಸುವಾಗ ನಮ್ಮ ಆತ್ಮೀಯರಾದ ದೇವಪ್ರಸಾದ್ ಶೆಟ್ಟಿಯವರು ಹಾಗೆ ನಮ್ಮ ಶ್ರೀಕಾಂತ್ ನಮ್ಮ ಶರ್ಮರೆಲ್ಲ ಚಿಂತಿಸುವಾಗ ಅದೊಂದು ಚಂದದಲ್ಲಿ ಮಾಡುವಂಥ ಹಾಗೆ ನಮಗೆ ಇವರು ಸಿಕ್ಕಿದ್ರು, ನಮ್ಮ ತಂತ್ರಿಗಳು, ಕುಮಾರಗುರು ತಂತ್ರಿಗಳು ಕೂಡ ನಮಗೆ ಸಿಕ್ಕಿದರು. ಅವರು ಅದ್ರ ಬಗ್ಗೆ ತುಂಬ ಪರಿಣಿತಿ ಇದ್ದವರು. ಈಗ ಇತ್ತೀಚೆಗೆ ಒಂದು ಕಾಪಿ ಕಾಪು ಮಾರಿಗುಡಿಯನ್ನು ತುಂಬ ಒಂದು ವಿಶೇಷವಾಗಿ ಅದರ ಒಂದು ಬ್ರಹ್ಮಕಲಶವನ್ನು ನಡೆಸಿದಂಥ ಅವ್ರ ತಂತ್ರಿ ಅವರು. ಹಾಗೆಯೇ ಇದೊಂದು ಮಾಡಲಿಕ್ಕೆ ನಾವು ಹೊರಟಿದ್ದೀವಿ. ಇದು ಮಾಡುವಾಗ ನನಗೆ ಏನನಿಸಿದೆ ಅಂದರೆ, ಇದನ್ನು ಇಡೀ ಒಂದು ಮುನಿಯಾಲಿನ ಇಡೀ ಒಂದು ಗ್ರಾಮ ಅಥವಾ ಈ ಪರಿಸರವೇ ಒಂದು ಮನೆ ಹಾಗೆ ಅದರ ಜವಾಬ್ದಾರಿ ವಹಿಸಿಕೊಂಡು ಇದನ್ನು ಮಾಡಬೇಕಂತ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಎಲ್ಲರೂ ಕರೆದಿದ್ದೀವಿ. ಒಂದು ಇದರ ಉದ್ದೇಶ ಅಂದರೆ, ಇವತ್ತು ನೋಡಿ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ, ಬಿಸಿಲು ಜಾಸ್ತಿ ಆಗ್ತಾ ಇದೆ, ಮಳೆ ನೀರು ಆವಿಯಾಗಿ ಮೋಡ ಜಾಸ್ತಿ ಆಗ್ತಾ ಇದೆ, ಮಳೆ ಜಾಸ್ತಿ ಬೀಳ್ತಾ ಇದೆ. ಇದಕ್ಕೆ ನಮ್ಮ ಸೈಂಟಿಸ್ಟ್ಗಳು ಯಾವುದೋ ಒಂದು ಸೈಕ್ಲಾನ್ ಹೆಸರು ಕೊಟ್ಟು ಸೈಕ್ಲಾನ್ ಸೈಕ್ಲಾನ್ ಹೇಳ್ತಿದ್ದಾರೆ. ಇದನ್ನು ನವಂಬರ್, ಡಿಸೆಂಬರ್, ಜನವರಿಯಲ್ಲಿ ಮಳೆ ಬಂದರೆ ನಮ್ಮೆಲ್ಲ ಫಲ ಬರುವಂಥ ಹೂಗಳು ಹಾಳಾದರೆ ಇಡೀ ನಮ್ಮ ವರ್ಷಕ್ಕೆ ಬರುವಂಥ ಎಲ್ಲ ಇದು ಹಾಳಾಗ್ತದೆ. ಅಡಿಕೆ ಇರ್ಬೋದು, ಇದಿರ್ಬೋದು. ಇದು ಇದಕ್ಕೆ ಏನಂತ ಹೇಳಿದರೆ ಕಾರಣ ಏನಂದರೆ, ನಾವೆಲ್ಲ ಅದು ಹಣದ ಹಿಂದೆ ಹೋಗಿದ್ದು, site, flat, gold, share, business ಅಂದರೆ ಹಣ ಮಾಡಲಿಕ್ಕೆ ನಾವು ಹೋಗಿದ್ದರಿಂದ ನಮ್ಮ ಎಲ್ಲ ನೇಚರನ್ನು ನಾವು ನಾಶ ಮಾಡಿದ್ದೀವಿ. ಈ ನೇಚರನ್ನು ನಾಶ ಮಾಡಿ ದೊಡ್ಡ ಶಾಪ ಆಗಿ ಬರ್ತದೆ ಮುಂದೆ. ಆ ದೃಷ್ಟಿಕೋನ ಇಟ್ಕೊಂಡು ನಾವಿಲ್ಲಿ ಐದು ಮಂತ್ರವನ್ನು ಇಟ್ಕೊಂಡಿದ್ದೀವಿ ಅಂದರೆ, ಒಂದು ಪ್ರಕೃತಿ ದೇವರು. ಈ ಮಕ್ಕಳಿಗೆ ಪ್ರಕೃತಿ ಬಗ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಪ್ರಕೃತಿಯನ್ನು ಬೆಳೆಸುವಂಥ ಒಂದು ಇದನ್ನು ಇದು ಮಾಡಬೇಕು. ಸೆಕೆಂಡು ಏನಂತ ಹೇಳಿದರೆ, ಇದು ಗೋ ಆಧಾರಿತ ಕೃಷಿ ಮಾಡಬೇಕು. ಗೋ ಆಧಾರಿತದಲ್ಲಿ ಕೂಡ ನಮ್ಮ ದೇಶಿ ಗೋಗಳ ಒಂದು ಇದನ್ನೇ ನಾವು ಇದು ಮಾಡಬೇಕು. ಆಮೇಲೆ ಏನ್ಷಿಯಂಟ್ ಕಲ್ಚರ್, ಇವತ್ತು ಎಂಬತ್ತು ವರ್ಷದ ಮುದುಕ ಹದಿನೆಂಟು ವರ್ಷ ಹುಡುಗನ ಕರ್ಕೊಬರ್ದು ಹಾರ್ಟ್ ಪೇಷೆಂಟ್ ಅಂತ.
ಯಾಕೆಂದ್ರೆ ಜೀವನ ಶೈಲಿ ಅಷ್ಟು ಇದು ಹಾಳಾಗಿ ಹೋಗಿದೆ. ಏನ್ಸೆಂಟ್ ಲೈಫನ್ನು ರೀಬಿಲ್ಡ್ ಮಾಡಬೇಕು. ಇದೆಲ್ಲ ಒಂದು ದೃಷ್ಟಿಕೋನ ಇಟ್ಕೊಂಡು, ಯಾಕೆಂದರೆ ಇವತ್ತು ನಮ್ಮ ಸ್ವಾಮಿಗಳು ಮಾತಾಡಿದರು ಮತ್ತು ನಮ್ಮ ಶ್ರೀಕಾಂತರು ಅದನ್ನು ತುಂಬ ಚೆಂದ ಹೇಳ್ತಾರೆ. ನಾನು ಇದೆಲ್ಲವನ್ನು ಡೆವಲಪ್ ಮಾಡ್ಬೋದು, ಅದನ್ನು ಎಕ್ಸ್ಪ್ಲೈನ್ ಮಾಡಿ ನಂಗೆ ಆಗೋದಿಲ್ಲ. ಇದರಲ್ಲಿ ಮೂಲ ಉದ್ದೇಶ ಅಂದರೆ ಮಕ್ಕಳಲ್ಲಿ ಇದನ್ನು ಬೆಳೆಸಬೇಕು. ಕೃಷಿ ಕೂಡ ಒಂದು ಕಾರ್ಪೊರೇಟ್ ಸ್ಟ್ಯಾಂಡರ್ಡ್, ಈಗ ಸಾಫ್ಟ್ವೇರು, ಎಜುಕೇಷನ್ ಇನ್ಸ್ಟಿಟ್ಯೂಷನ್, ಹಾಸ್ಪಿಟಲ್, ಹಾಗೆ ಕೃಷಿಯನ್ನು ತರಲಿಕ್ಕೆ ಆಗ್ತದೆ ಅನ್ನೋದು ದೃಷ್ಟಿಕೋನ ಇಟ್ಕೊಂಡು ಇಲ್ಲಿ ನಾವು ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಜೇನು, ಗೋವು, ಕುದುರೆ, ಎಲ್ಲ ಥರದ ಕೃಷಿ, ಹತ್ತು ಥರದ ಕೃಷಿಗಳನ್ನ ಮಾಡ್ತಾ ಇದ್ದೀವಿ. ಇದೆಲ್ಲ ಈಗ ನೆಕ್ಸ್ಟು ನಾಗಮಂಡಲ ಆದಮೇಲೆ ಅದ್ರ ಬಗ್ಗೆ ಸ್ವಲ್ಪ ಜನರಿಗೆ ಮಾಹಿತಿ ಕೊಡಲಿಕ್ಕೆ ನಾವು ಯೋಚಿಸ್ತಾ ಇದ್ದೀವಿ. ಇವತ್ತು ನಾನು ಇದ್ರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇದ್ರ ಬಗ್ಗೆ ಅದೊಂದು ಹೊಸ ಒಂದು ಕಾನ್ಸೆಪ್ಟಲ್ಲಿ ನಾವು ಮಾಡುವಂಥ ಒಂದು ಚಿಂತನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತಾವೆಲ್ಲ ಇದ್ರಲ್ಲಿ ಭಾಗವಹಿಸಬೇಕು ಮತ್ತು ಶಾಸಕರು ಮತ್ತು ಎಲ್ಲರೂ ನಮ್ಮ ಇವರೆಲ್ಲ ಮುಂದೆ ನಿಂತು ಇದನ್ನು ನಿಭಾಯಿಸ್ಕೊಂಡು ಹೋಗಬೇಕು. ನಾವು ಅದರ ಉಸ್ತುವಾರಿ ವಹಿಸ್ಬೋದು, ಆದರೆ ಎಲ್ಲ ಸೇರಿದಾಗ ಮಾತ್ರ ಅದಕ್ಕೊಂದು ಶಕ್ತಿ ಬರೋದು ಮತ್ತು ಅದಕ್ಕೊಂದು ಒಳ್ಳೆ ಘನತೆ ಬರೋದು ಅಂತ ಹೇಳ್ತಾ ಇವತ್ತು ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಅದ್ರ ಬಗ್ಗೆ.
ನೇತೃತ್ವದಲ್ಲಿ ಫೆಬ್ರವರಿ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ನಡೀಲಿಕ್ಕಿರುವಂತಹ ಶ್ರೀಮನ್ ನಾಗಮಂಡಲ ಇದರ ಒಂದು ಪೂರ್ವಭಾವಿ ಸಭೆ ಮತ್ತು ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಮತ್ತು ಕಚೇರಿ ಉದ್ಘಾಟನಾ ಸಮಾರಂಭಕ್ಕಾಗಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ಕಚೇರಿಯನ್ನು ಉದ್ಘಾಟನೆ ಮಾಡಿ ನಮ್ಮೆಲ್ಲರಿಗೂ ಕೂಡ ಶುಭಾಶೀರ್ವಾದಗಳನ್ನು ನೀಡಿದಂತಹ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಪೂರ್ಣ ಸಮಿತಿಯ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.